ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದಾರೆ? ನಾನಿವತ್ತು ಒಂದು ಹೊಸ ಅಪ್ಡೇಟ್ ತಗೊಂಬಂದಿನಿ. ಅದರಲ್ಲೂ ಜಾಬ್ ಅಪ್ಡೇಟ್ ಇದಾಗಿರುತ್ತೆ. ಬಾಗಲಕೋಟೆ ಜಿಲ್ಲೆಯವರು, ಉತ್ತರ ಕರ್ನಾಟಕದವರಾಗಿದೆ, ಈ ವಿಡಿಯೋನ ನೋಡಲೇಬೇಕು, ಮಿಸ್ ಮಾಡ್ಕೋಬಾರ್ದು. ಯಾಕೆ ಅಂತ ಅಂದ್ರೆ ಐನೂರ ಐವತ್ತೇಳು ಜಾಬ್ಗಳಿಗೆ ಕಾಲ್ಫಾರ್ ಆಗಿರುತ್ತೆ. S S L C, P U C ಓದಿರೋರು ಯಾರು ಬೇಕಾದ್ರೂ ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. ಎಸ್ ಎಸ್ ಎಲ್ ಸಿ ಓದಿರೋದ್ರೆ ಅಂಗವನ್ anganawadi ಸಹಾಯಕಿಯರ ಜಾಬ್ಗೆ, ಪಿ ಯು ಸಿ ಅಥವಾ ತತ್ಸಮ ಪಾಸ್ ಆಗಿರೋರು anganawadi ಕಾರ್ಯಕರ್ತರ ಜಾಬ್ಗೆ ಕಾಲ್ಫಾರ್ ಆಗಿದೆ. ಇನ್ ಐನೂರ ಎಪ್ಪತ್ತೇಳು ಜಾಬ್ಗೆ ಕಾಲ್ಫಾರ್ ಆಗಿರೋದು. ಪಿ ಯು ಸಿ ಓದಿರೋರು ಅಂದರೆ anganawadi ಕಾರ್ಯಕರ್ತೆಯರ ಜಾಬ್ಗೆ ನೂರ ಆರು ಜಾಬ್ಗಳಿಗೆ ಕಾಲ್ಫರ್ ಆಗಿದೆ. anganawadi ಸಹಾಯಕಿಯರ ಹುದ್ದೆಗಳಿಗೆ ನಾನೂರ ಎಪ್ಪತ್ತು ಎಪ್ಪತ್ತೊಂದು ಜಾಬ್ಗಳಿಗೆ ಕಾಲ್ಫರ್ ಆಗಿದೆ. ಜನವರಿ ಐದು ಲಾಸ್ಟ್ ಡೇಟ್ ಇರುತ್ತೆ. ಮುಂಚೆ ಕೂಡ ಈ ಲಾಸ್ಟ್ ಡೇಟ್ನ ನವೆಂಬರ್ ಹದಿನೈದು ಇತ್ತು. ಇವಾಗ ನವೆಂಬರ್ ಹದಿನೈದಿಂದ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಬಾಗಲಕೋಟೆ ಜಿಲ್ಲೆಗೆ ಅಂತಾನೆ. ಬಾಗಲಕೋಟೆ ಜಿಲ್ಲೆಯ ಇವಾಗ ಏನು ನೂರ ಆರು ಪಿ ಯು ಸಿ ಜಾಬ್ಗಳಿಗೆ, ಐ ನಾನ್ನೂರ ಎಪ್ಪತ್ತೊಂದು P U S S L C ಜಾಬ್ಗಳಿಗೆ ಏನು ಹೇಳಿದೆ, ಅದು ಬಂದ್ಬಿಟ್ಟು ಕೇವಲ ಒಂದು ತಾಲೂಕಲ್ಲಿ ಇರಲ್ಲ, ಬಾಗಲಕೋಟೆಯ ಪ್ರತಿಯೊಂದು ತಾಲೂಕೆಲ್ಲ ಸೇರಿಸ್ಬಿಟ್ಟು ಐನೂರ ಎಪ್ಪತ್ತೇಳು ಜಾಬ್ಗಳಾಗಿರುತ್ತೆ ಟೋಟಲ್ಲು. ಜನವರಿ ಐದು ನಿಮಗೆ ಲಾಸ್ಟ್ ಡೇಟ್ ಇರುತ್ತೆ. ಹತ್ತೊಂಬತ್ತು ವರ್ಷ ವಯೋಮಿತಿ ಒ- ಹತ್ತೊಂಬತ್ತು ವರ್ಷದಿಂದ ಮೂವತ್ತೈದು ವರ್ಷ ವಯೋಮಿತಿ ಒಳಗಿರೋ ಯಾರು ಬೇಕಾದ್ರೆ ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. ಪರಿಶಿಷ್ಟ ಜಾತಿ ಮತ್ತು ಪಂಗಡದವ್ರಿಗೆ ಮೂರು ವರ್ಷದ ವಯಸ್ಸಿನ ವಿಶ್ ಐದು ವರ್ಷದ ವಯಸ್ಸಿನ ವಿಶ್ರಾಂತಿ ಹಾಗೂ other category O B C ಅವ್ರಿಗೆ ಮೂರು ವರ್ಷದ ವಯಸ್ಸಿನ ವಿಶ್ರಾಂತಿ ಇರುತ್ತೆ. ಕರ್ನೆ ಮೆಕಾ one dot K A R dot N I C dot in ಅಥವಾ ನಿಮ್ಮ ಹತ್ರದ ಸೈಬರ್ ಸೆಂಟ್ರಿಗೆ ಹೋದ್ರೆ ಕೂಡ ಅವರು ನಿಮಗೆ ಅಟೆಸ್ಟೆಡ್ ಮಾಡಬೇಕಾಗುತ್ತೆ. ಸ್ಕ್ಯಾನ್ ಕಾಪಿಗಳನ್ನು ಆ್ಯಡ್ ಮಾಡಿ ಈ ಡಾಕ್ಯುಮೆಂಟ್ಸ್ನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಹತ್ತರಿಂದ ಹದಿನೈದು ಸಾವಿರದಷ್ಟು ಸಂಬಳವನ್ನು ಕೊಡ್ತಾರೆ. ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂದರೆ S S L C marks card, P U C ಮಾಡಿದ್ರೆ P U C marks card, ಅಥವಾ ನೀವು ಆ, ಸ್- ಕಾರ್ಯಕರ್ತರಿದ್ರೆ P U C marks card ಬೇಕು, ಎಸ್ ಎಸ್ ಸಿ ಎರಡು ಬೇಕು. ಸಹಾಯಕರಿದ್ರೆ anganawadi ಸಹಾಯಕರ ಜಾಬ್ಗಳಿಗೆ ಕೇವಲ S S L C marks card, ಜೊತೆಗೆ ನಿಮ್ಮ ಆಧಾರ್ ಕಾರ್ಡು. ಇವತ್ತಿನ ಮಟ್ಟಕ್ಕೆ ಯಾವುದೇ ಕೆಲಸ ತಗೋಬೇಕು ಅಂದ್ರೆ ಆಧಾರ್ ಕಾರ್ಡ್ ಬೇಕೇ ಬೇಕು. ಜೊತೆಗೆ ನಿಮಗೆ ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪ್ರಮ ಪ್ರಮಾಣ ಪತ್ರ ಹಾಗೂ ನೀವು ಅಲ್ಲೇ ಬಾಗಲಕೋಟೆಯವರು ಅನ್ನೋದಕ್ಕೆ ಒಂದು ಪ್ರಮಾಣ ಪತ್ರ ನಿಮ್ಮ ಬಿ ಪಿ ಎಲ್ ಕಾರ್ಡಲ್ಲಿ ಇರುತ್ತೆ. ಡಾಕ್ಯುಮೆಂಟ್ಸಿನ ಅಡ್ರೆಸ್ ಎಲ್ಲ ಇರುತ್ತೆ. ಆ ಜೊತೆಗೆ ಇದು, ಆ, ನಿಮ್ಮ ಫೋಟೋ, ಇದೆಲ್ಲ ಅಟೆಸ್ಟೆಡ್ ಕಾಪಿನ ನೀವು ಸ್ಕ್ಯಾನ್ ಸ್ಕ್ಯಾನ್ ಮಾಡಿಬಿಟ್ಟು ಒಂದು ಫೋಟೋ ಕಾಪಿನ ನೀವು ಅಟೆಸ್ಟ್ ಮಾಡಬೇಕಾಗುತ್ತೆ. ನಾನು ವೆಬ್ಸೈಟ್ ಹೇಳಿದ್ನ, ಅಲ್ಲಿ ಹೋಗಿ ಅಪ್ಲೈ ಮಾಡಿ. ನಿಮ್ಮ ಹತ್ರದ ಸೈಬರ್ ಸೆಂಟರ್ಗೆ ಹೋದರೆ ಕೂಡ ನಿಮಗೆ ಒಂದು ಹೆಲ್ಪ್ ಮಾಡಿಕೊಡ್ತಾರೆ. ಹತ್ತರಿಂದ ಹದಿನೈದು ಸಾವಿರದಷ್ಟು ಸಂಬಳ ಇರುತ್ತೆ. ಐನೂರ ಎಪ್ಪತ್ತೇಳು ಜಾಬ್ಗಳಿಗೆ ಒಂದು ಮಾಹಿತಿ ಕೊಟ್ಟಿದ್ದೀನಿ. ಅತಿ ಹೆಚ್ಚು ಬಾರಿ ಹೋಗಿ ಚೆಕ್ ಮಾಡಿ. ನಿಮಗೆ ನಿಮಗೆ ಈ ಜಾಬ್ ಸೂಟ್ ಆಗಲ್ವಾ? ಹಲವಾರು ವಿಡಿಯೋಗಳನ್ನ ಕೂಡ ಹಾಕಿ ನನ್ನೊಂದ್ಸಲ ಚೆಕ್ ಮಾಡಿ. ನಿಮಗೆ ಸೂಟ್ ಆಗಲ್ವಾ? ಈ ಜಾಬ್ಗಳನ್ನ ನಿಮ್ಮ ವಾಟ್ಸ್ಆ್ಯಪ್ ಸ್ಟೋರಿಲಿ ಹಾಕೊಳ್ಳಿ, ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ. ಯಾರೊಬ್ರು ಕೆಲಸಕ್ಕೋಸ್ಕರ ಆತುರಿತಿರೋ, ಕೆಲಸ ಬೇಕು ಅನ್ನೋರಿಗೆ ಹೆಲ್ಪ್ ಆಗುತ್ತೆ. ಆ, ಏನಾಗುತ್ತೆ, ತೋಟ ಇಟ್ಕೊಂಡಿರ್ತಾರೆ, ಜಮೀನು ಇಟ್ಕೊಂಡಿರ್ತಾರೆ. ಈಗ ಅವ್ರ ಹತ್ರ ಹೋಗಿ ನೀವು ಕೂಲಿ ಕಾರ್ಮಿಕರಾಗಿ ದುಡಿಯೋಕ್ಕಿಂತ, ಇನ್ನೊಂದೇನೋ ಮಾಡೋಕ್ಕಿಂತ ತುಂಬ ಒಳ್ಳೆ ಅವಕಾಶ ಇದು, ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ದ. ನೆಕ್ಸ್ಟ್ ಹೊಸ ಅಪ್ಡೇಟ್, ಹೊಸ ಮಾಹಿತಿ ಇಟ್ಕೊಂಡು ನಿಮ್ಮನ್ನು ಸಿಗ್ತೀನಿ. ತುಂಬ ನಿಮಗೆ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಹತ್ತರಿಂದ ಹದಿನೈದು ಸಾವಿರ ಸಂಬಳ ಇರುತ್ತೆ. ನಿಮ್ಮ ಊರಲ್ಲಿ ನಿಮ್ಮ ಹತ್ರದಲ್ಲೇ ಇಟ್ಕೊಂಡು ನೀವು ಸಂಬಳವನ್ನು ತಗೋಬೋದು. ಏನಂದ್ರೆ ಸ್ಟ್ರೈಕ್ ನಡೀತಿದ್ದು anganawadi anganawadi ಕಾರ್ಯಕರ್ತರು ಹಾಗೂ ಅಂಗ್- anganawadi ಏನು ಆ, ಸಹಾಯಕರಿಗೆ ಹುದ್ದೆಗಳಿಗೆ ಸ್ಟ್ರೈಕ್ ಮಾಡ್ತಾ ಇದ್ರು, ಸಂಬಳ ಸರಿಯಾಗಿ ಸಿಗ್ತಿಲ್ಲ ಅಂತ. ಅದು ಒಂದು ಸ್ವಲ್ಪ ನೋಡ್ಕೊಳ್ಳಿ, ಗಮನದಲ್ಲಿ ಇಟ್ಕೊಂಡು ಈ ಜಾಬ್ಗಳಿಗೆ ಸೇರ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ಅಪ್ಡೇಟ್ ಹೊಸ ಮಾಹಿತಿ ಇಟ್ಕೊಂಡು ಮುಂದೆ ಸಿಗ್ತೀನಿ. ಇದೇ ಥರ ಹೊಸ ಹೊಸ ಜಾಬ್ಗಳಿರ್ಬೋದು, ಹತ್ತನೇ class, eighth pass, tenth pass, P U C, degree, engineering ಇರ್ಬೋದು, ಮೆಡಿಕಲ್ ಇರ್ಬೋದು, ಏನೇ ನೀವು ಓದಿದ್ರು ಕೂಡ ಜಾಬ್ಗಳ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇರ್ತೀನಿ. ಅದ್ಯಾವುದು ಮಿಸ್ ಮಾಡ್ಕೋಬಾರ್ದು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಅಂತ ಮಾಡಿ ಬೆಲ್ಲೈಕನ್ ಒತ್ಬಿಟ್ಟು ಡ್ರಾಪ್ ಡೌನ್ ಆಲ್ ಆಪ್ಷನ್ ಬರುತ್ತೆ, ಅದನ್ನ ಒಂದ್ಸಲ ಕ್ಲಿಕ್ ಮಾಡಿ ಬಿಡಿ ಅಂತ ಹೇಳ್ತಾ ಹೊಸ ಅಪ್ಡೇಟ್ ಹೊಸ ಮಾಹಿತಿ ಇಟ್ಕೊಂಡು ನೆಕ್ಸ್ಟ್ ಮುಂದೆ ವಿಡಿಯೋಲಿ ನಿಮಗೆ ಸಿಗ್ತೀನಿ.